ಈ ಮನುಷ್ಯನಿಗೆ ದುರಾಸೆ ಜಾಸ್ತಿ. ಈ ಜಾಬಿಂದ ಒಳ್ಳೆ ಹಣ ದುಡಿಬೋದು, ಆ ಜಾಬಿಂದ ಒಳ್ಳೆ ಹಣ ದುಡಿಬೋದು, ಆ ಬಿಸ್ನೆಸ್ಸು ಈ ಬಿಸ್ನೆಸ್ಸು ಅಂತ ಹೋಗ್ತಾ ಇರ್ತಾನೆ. ಒಂದ್ಸಲ ಹಿಂದೆ ತಿರುಗಿ ನೋಡಿಬಿಟ್ಟು, ಅಯ್ಯೋ ನಾನು ಅದೇ ಕೆಲಸ ಮಾಡಿದರೆ ಚೆನ್ನಾಗಿರ್ತಾ ಇತ್ತಲ್ಲ, ನಾನು ಒಳ್ಳೆ ಹಣ ಮಾಡ್ಬೋದಾಯಿತು ಅಂತ ಪಶ್ಚಾತ್ತಾಪವನ್ನು ಪಡ್ತಾನೆ. ಒಂದ್ಸಲ ಬುದ್ಧ ಒಬ್ಬ ವ್ಯಕ್ತಿ ಮನೆಗೆ ಬರ್ತಾನೆ. ವ್ಯಕ್ತಿ ಏನು ಮಾಡ್ತಾನೆ, ನನಗೆ ಆಶೀರ್ವಾದ ಮಾಡಿ ನಾನು ಬೇಗ ಶ್ರೀಮಂತನಾಗಬೇಕು ಅಂತ ಹೇಳ್ತಾನೆ. ಸರಿ, ಬುದ್ಧ ಏನು ಮಾಡ್ತಾರೆ, ಸರಿ ನೀನು ಸಮುದ್ರದ ಹತ್ರ ಹೋಗಪ್ಪ, ಅಲ್ಲಿ ಒಂದು ಸ್ಪರ್ಶಮಣಿ ಅಂತ ಇರುತ್ತೆ, ಅದನ್ನು ಹುಡುಕು, ತಗೋ, ನೀನು ಒಂದು ಯಾವ ವಸ್ತುವಿಗೆ ಅದನ್ನು ಮುಟ್ಟಿಸ್ತೀಯ ಆ ವಸ್ತು ಚಿನ್ನ ಆಗುತ್ತೆ, ನೀನು ಶ್ರೀಮಂತನಾಗ್ಬೋದು ಅಂತ ಹೇಳ್ತಾನೆ. ಸರಿ ಆಯಿತು, ಇವನೇ ಮಾಡ್ತಾನೆ, ಹೋಗಿಬಿಟ್ಟು ಸ್ಪರ್ಶಮಣಿಯನ್ನು ಹುಡುಕ್ತಾ ಇರ್ತಾನೆ. ಹುಡುಕ್ತಾ ಹುಡುಕ್ತಾ ಅವನೇ ಮಾಡ್ತಾನೆ, ಅವನ ಹತ್ರ ಒಂದು ಕಬ್ಬಿಣದ ತುಂಡನ್ನು ತಗೊಂಡೋಗಿರ್ತಾನೆ, ಅದಕ್ಕೆ ಮುಟ್ಟಿಸ್ತಾ ಹೋಗ್ತಾನೆ. ಯಾವುದೂ ಕೂಡ ಚಿನ್ನ ಆಗೋದಿಲ್ಲ ಅದು. ಆ ಕಲ್ಲನ್ನು ಮುಟ್ಟಿಸಿ ಮುಟ್ಟಿಸಿ ಅವನು ಬಿಸಾಡ್ತಾ ಇರ್ತಾನೆ ಸಮುದ್ರದೊಳಗೆ. ಹೀಗೆ ಬಿಸಾಡ್ತಾ ಸಾಯಂಕಾಲ ಆಗೋಗ್ಬಿಟ್ಟಿರುತ್ತೆ, ಬೇಸರ ಆಗೋಗ್ಬಿಟ್ಟಿರುತ್ತೆ, ಇನ್ನೂ ಸಿಗಲಿಲ್ವಲ್ಲ ಅಂತ. ಇವನು ನಾ ಹೀಗೆ ತೊಗೊಂಡು ಮುಟ್ಸೋದು ಬಿಸಾಡೋದು, ತೊಗೊಂಡು ಮುಟ್ಸೋದು ಬಿಸಾಡೋದು, ಹೀಗೆ ಮಾಡ್ತಾ ಇರ್ತಾನೆ. ಒಂದ್ಸಲ ನೋಡ್ತಾನೆ, ಕಬ್ಬಿಣ ತುಂಡು ಯಾವಾಗಲೂ ಅದು ಚಿನ್ನ ಆಗೋಗ್ಬಿಟ್ಟಿರುತ್ತೆ. ಅವನಿಗೆ ಸ್ಪರ್ಶಮಣಿ ಕೈನಲ್ಲಿ ಬಂದು ಅದನ್ನು ಮುಟ್ಟಿಸ್ಬಿಟ್ಟಿರ್ತಾನೆ. ಅವನು ನೋಡ್ದಲ್ಲೇ ಅದನ್ನು ಸಮುದ್ರದೊಳಗೆ ಬಿಸಾಡ್ಬಿಟ್ಟಿರ್ತಾನೆ. ಅಯ್ಯೋ ಹೋಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಹುಡುಕ್ತಾನೆ. ಹುಡುಕಿದ್ರೂ ಕೂಡ ಸಿಗೋದಿಲ್ಲ, ಯಾಕೆಂದರೆ ಅದನ್ನು ಸಮುದ್ರದೊಳಗಡೆ ಬಿಸಾಡ್ಬಿಟ್ಟಿರ್ತಾನೆ. ಹಾಗೆ ನಾವು ಕೂಡ ಯಾವುದೋ ಒಂದು ಜಾಬು, ಯಾವುದೋ ಒಂದು ಬಿಸ್ನೆಸ್ ನಮಗೆ ಒಳ್ಳೆಯದು ಸಿಕ್ಕಿರುತ್ತೆ, ಆದರೆ ನಾವು ಅದನ್ನು ಬಿಟ್ಬಿಟ್ಟಿರ್ತೀವಿ, ದುರಾಸೆಯಿಂದ ಮುಂದೆ ಬಂದುಬಿಟ್ಟಿರ್ತೀವಿ, ಕೊನೆಗೆ ಪಶ್ಚಾತ್ತಾಪವನ್ನು ಪಡ್ತೀವಿ. ಹಾಗಾಗೋದಕ್ಕೆ ಅವಕಾಶ ಆಗಬಾರ್ದು. ನಮ್ಮ ಜೀವನವನ್ನು ನಾವು ತಾಳ್ಮೆಯಿಂದ ಮಾಡ್ತಾ ಹೋದರೆ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ.